ನ್ಯಾಯಕ್ಕೆ ಸಂದ ಜಯ, 4 ವರ್ಷಗಳ ನಂತರ ಮತ್ತೆ ಸದಸ್ಯತ್ವ. ಪಕ್ಷ ಬದಲಾವಣೆಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯತ್ವ ರದ್ದು. ಇಡೀ ರಾಜ್ಯವೇ ನಿಬ್ಬೆರಗು. ಕೇವಲ 4 ತಿಂಗಳ ಅಧಿಕಾರದ ಅವಕಾಶ. ವಾರ್ಡಿನ ಅಭಿವೃದ್ಧಿ ಭರವಸೆ ನೀಡಿದ ದಿಟ್ಟ ಮಹಿಳಾ ಸದಸ್ಯೆ. ರಾಜಕೀಯ ರಣತಂತ್ರಕ್ಕೆ ಸಿಲುಕಿ ಸತತ ಹೋರಾಟಕ್ಕೆ ನ್ಯಾಯಾಲಯದ ತೀರ್ಪು. ಜೆಡಿಎಸ್ ಪಕ್ಷದ ನಿಷ್ಠಾವಂತ ಸದಸ್ಯ ಮೇಲೆ ನಡೆಯಿತು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ರಾಜ್ಯದ ಗೃಹ ಸಚಿವರು ನೀಡಿದ್ರು ಗೆಲುವಿನ ಧೈರ್ಯ. ಸ್ಥಳೀಯ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಗೆದ್ದು ಬಗೆ ಬೀರಿದ್ರು ಪಟ್ಟಣ ಪಂಚಾಯತ್ ವರ್ಗ. ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ತನ್ನ ವಾರ್ಡ್ ಅಭಿವೃದ್ಧಿಗೆ ಪಟ್ಟಣ ಪಂಚಾಯಿತಿ ಸದಸ್ಯೆ. ಪಟ್ಟಣದ 9ನೇ ವಾರ್ಡಿನ ಸದಸ್ಯೆ ಭಾಗ್ಯಮ್ಮ ಗಣೇಶ್ 4 ವರ್ಷಗಳ ವಾರ್ಡ್ ಕುಂದುಕೊರತೆಗಳನ್ನು ಸರಿಪಡಿಸಲು ಸಹಕರಿಸುವಂತೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿವೃದ್ಧಿಗೆ ಮನವಿ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೇರೆ ಶಂಕರ್, ಡಾಕ್ಟರ್ ಜಿ ಪರಮೇಶ್ವರ್ ಮಾರ್ಗದರ್ಶನದಲ್ಲಿ ದೊರೆತ ಜಯವಾಗಿದೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಎಂಬಂತೆ ಅವರ ಸದಸ್ಯತ್ವ ರದ್ದು ಮಾಡಿತು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಿಂದ ಉತ್ತಮ ಸ್ಥಾನಮಾನ ಕಲ್ಪಿಸಲು ಭರವಸೆ. ಮೋಸದ ವೈಯಕ್ತಿಕ ಜಿದ್ದಿನಿಂದ ಅವರಿಗೆ ನೋವಾಗಿತ್ತು. ಅವರಿಗೆ ನಮ್ಮ ಪಕ್ಷದಲ್ಲಿ ಉತ್ತಮ ಗೌರವ ನೀಡುತ್ತೇವೆ. ಅವರಿಗೆ ನ್ಯಾಯ ದೊರೆತು ಸದಸ್ಯತ್ವ ಮುಂದುವರಿಕೆಗೆ ಅವಕಾಶ ನೀಡಿರುವುದು ಶ್ಲಾಘನೀಯವಾಗಿದೆ. ಇನ್ನು ಈ ಸಂದರ್ಭದಲ್ಲಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಭಾಗ್ಯಮ್ಮ ಗಣೇಶ್ ಅವರ ಸದಸ್ಯತ್ವವನ್ನು ವೈಯಕ್ತಿಕ ಕಾರಣಗಳಿಂದ ಜೆಡಿಎಸ್ನ ಎಲ್ಲ ಸದಸ್ಯರು ಸೇರಿ ವೈಯಕ್ತಿಕವಾಗಿ ಅವ್ರನ್ನ ಅನರ್ಹರನ್ನಾಗಿ ಮಾಡಿದ್ದು DC ಕೋರ್ಟ್ನಲ್ಲಿ. ಇವತ್ತು ಅದನ್ನು ಏನು ಅವ್ರ ಮೇಲ್ಮನವಿ ಸಲ್ಲಿಸಿದಾಗ ಹೈಕೋರ್ಟಿಂದ ಮತ್ತೆ ಒಂದು ಆದೇಶವನ್ನು ಮಾಡಿ ಮತ್ತೆ 9ನೇ ವಾರ್ಡ್ನ ಮೆಂಬರ್ ಆಗಿ ಭಾಗ್ಯಮ್ಮ ಗಣೇಶ್ ಅವರು ಮುಂದುವರಲಿ ಅಂತೇಳಿ ಆದೇಶ ಮಾಡಿದ್ದಾರೆ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಕ್ಷೇತ್ರದಲ್ಲಿ, ಆ ವಾರ್ಡ್ನಲ್ಲಿ ಕೆಲಸ ಮಾಡಲಿ, ಒಳ್ಳೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಮೆಂಬರ್ಶಿಪ್ಪು ಹೋಯ್ತು ಅಂತಲೂ ಕೂಡ ಯಾವತ್ತೂ ಅವ್ರ ಮನೇಲಿಲ್ಲ, ವಾರ್ಡ್ನಲ್ಲಿ ಓಡಾಡ್ತಾ ಇದ್ದಾರೆ, ಜನಗಳ ಕಷ್ಟ ಸುಖ ಸ್ಪಂದಿಸ್ತಾ ಇದ್ದಾರೆ, ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಂದಂಥ ಅಭಿವೃದ್ಧಿ ಕೆಲಸಗಳನ್ನ ಮನೆ ಮನೆಗೆ ತಲುಪಿಸೋ ವಿಚಾರದಲ್ಲಿರಲಿ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೋಗಿ ಒಂದು ಅವೇರ್ನೆಸ್ ಮೂಡಿಸೋದ್ರಲ್ಲಿರಲಿ, ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಹೆಚ್ಚಿನ ರೀತಿಯ ಅಧಿಕಾರ ಸಿಗಲಿ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೇನೆ.
ವೈಯಕ್ತಿಕ ರಾಜಕೀಯ ಜಿದ್ದಿಗೆ ಅವ್ರಿಗೆ ಈ ಥರ ಆಗಿದೆ ಅಂತ.
ಹೌದು, ಆ ವೈಯಕ್ತಿಕ ಜಿದ್ದಿದ್ದಕ್ಕೆ ಆ ಥರ
ಮೇಲ್ ಅವರು ಯಾವುದೇ ಪಕ್ಷದ ರಾಜ್ಯಾಧ್ಯಕ್ಷರಾಗಲಿ ಬೇರೆ ಬೇರೆ ಲೀಡರ್ಗಳಾಗಲಿ ಹೋಗ್ತಾರೆ, ಅವ್ರಿಗಿರೋ ರೂಲ್ಸ್ ರೆಗ್ಯುಲೇಷನ್ ಚಿಕ್ಕ ಕೆಳ ಹಂತದ ಇವರು ಅಂತ ನಿಜ.
ಯಾವುದು ಅವ್ರಿಗೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾವಾಗಲೂ
ಬ್ರಹ್ಮಾಸ್ತ್ರ ಮಾಡೋದು.
ಮೇಲೆ ಬ್ರಹ್ಮಾಸ್ತ್ರ ಆಗ್ತಾರೆ, ಹಿಂಗೆ ದೊಡ್ಡವ್ರ ಮೇಲೆ ಯಾರು ಹಾಕೋದು.
ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಪಡೆದಿದ್ದಾರೆ ಸರ್.
ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷ ನಾವು ಸದಸ್ಯತ್ವ ಪಡೆದಿಲ್ಲ. ಅವರು ಈಗ ಅದೇ ಪಾರ್ಟಿನಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಿರ್ಣಯ ತಗೊಂತಾರೆ, ಒಳ್ಳೆ ರೀತಿಯಲ್ಲಿ ಒಳ್ಳೆ ಸಮಯದಲ್ಲಿ ನಿರ್ಣಯ ತಗೊಂತಾರೆ. ಈಗ ಸದ್ಯಕ್ಕೆ ಅವರು JDS ಸದಸ್ಯರು, ಹಾಗಾಗಿ ಅವರು ಅಲ್ಲೇ ಮುಂದುವರಿತಾರೆ, ಹಾಗೆ ಮುಂದುವರಿತಾರೆ.
ಊರ್ಜಿತ ಆಗಿದೆ. ಅಂದರೆ ಸದಸ್ಯತ್ವ ರದ್ದು ಮಾಡೋದು ತಪ್ಪು, ಅದು ಸರಿ ಇಲ್ಲ, ಬ್ಯಾನರ್ ಆಕ್ಷನ್ ಹಾಕಿದ್ರೆ ಅದು ಮೆಂಬರ್ಶಿಪ್ ಅಂತ ಆಗೋದಿಲ್ಲ ಅಂತಕ್ಕಂಥ ತೀರ್ಮಾನ ತಗೊಂಡು ಇವತ್ತು ತಿರ್ಗಾ ಅವರ ಸದಸ್ಯರನ್ನು ರದ್ದುಗೊಳಿಸಿದ್ದಾರೆ. ಈಗ ಅವರು ಹಿಂದೆಯೂ ಕೂಡ ಅದೇ ಆ ಒಂದು ಕೋರ್ಟ್ಗೆ ಹೋದ್ಮೇಲೆ ಅವರು ನಮ್ಮ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ರು. ಇವತ್ತು ರದ್ದಾಗಿದೆ. ಇವತ್ತು 100ಕ್ಕೆ 100 ಅವರು ನಮ್ಮ ಪಾರ್ಟಿ ಸದಸ್ಯರಾಗಿ ನಮ್ಮಲ್ಲಿ ತಿರ್ಗಾ ಮೆಂಬರಾಗಿ ಮುಂದುವರ್ತಾ ಇದ್ದಾರೆ. ಅದಕ್ಕೆ ಸಂತೋಷದ. ಈಗಾಗಲೇ ನ್ಯಾಯಾಲಯ ಮತ್ತು DC ಎಲ್ಲ ಕಡೆಗೂ ಕೂಡ ಅದು ಅವರು ಅನುಚಿತ ಆಗಿದೆ, ಒಂದು ಊರ್ಜಿತ ಆಗಿದೆ. ಅದರಿಂದ ಭಾಳ ಸಂತೋಷದಿಂದಿದ್ದಾರೆ. ಇವತ್ತು ಮೊನ್ನೆಯಿಂದಲೇ ಕೂಡ ಮಂಜುಳಾ ಗಣೇಶ್ ಅವರು ಸದಸ್ಯರಾಗಿ ಪಟ್ಟಣ ಪಂಚಾಯತಿ ಮುಂದುವರೆದಿದ್ದಾರೆ. ಭಾಗ್ಯಮ್ಮ ಗಣೇಶ್, ಭಾಗ್ಯಮ್ಮ ಗಣೇಶ್.
ಜನಪ್ರಿಯ ಶಾಸಕರಾದ ಹಾಗೂ ನಮ್ಮ ನೊಂದ ಮನಸ್ಸಿಗೆ ಆಶಾಕಿರಣರಾಗಿರ್ತಕ್ಕಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಪಾದಗಳಿಗೆ ನಮಿಸುತ್ತಾ, ನಾನು ಭಾಗ್ಯಮ್ಮ ಗಣೇಶ್, 9ನೇ ವಾರ್ಡಿನ ಸದಸ್ಯರು. ಈ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ನಾನು ವಿಜೇತಳಾಗಿರುತ್ತೇನೆ. ಅದರಂತೆಯೇ ಅಧಿಕಾರ ಸ್ವೀಕಾರ ಮಾಡಿ ನನ್ನ ಜನತೆಗೆ ಸೇವೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನನ್ನ ವಿರುದ್ಧವಾಗಿ ಪಕ್ಷಾಂತರಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆಯಲ್ಲೇ ಇದ್ದಂತಹ ಕೆಲವರು ಸದಸ್ಯರು ನನ್ನ ವಿರುದ್ಧವಾಗಿ ಕೇಸನ್ನು ಹಾಕಿ ಜಿಲ್ಲಾ ನ್ಯಾಯಾಲಯದಲ್ಲಿ ನನ್ನ ಸದಸ್ಯತ್ವವನ್ನು ರದ್ದು ಮಾಡಿರ್ತಾರೆ. ಆಗಿದ್ದಂತಹ ಜಿಲ್ಲಾಧಿಕಾರಿ YS Patil ಸಾಹೇಬ್ರವರು ಯಾವ ಒಂದು ಕಾರಣಕ್ಕೆ ನನ್ನ ಸದಸ್ಯತ್ವವನ್ನು ರದ್ದು ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಆದರೆ ತುಂಬ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ನಾವು ಇಷ್ಟೆಲ್ಲ ಜನರ ಸೇವೆ ಮಾಡಬೇಕು ಅಂತ ಆಸೆಪಟ್ಟು ಜನ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಿ ಸೇವೆಯನ್ನು ಮಾಡೋಂಥ ಸಂದರ್ಭದಲ್ಲಿ ನನ್ನ ಸದಸ್ಯತ್ವವನ್ನು ಕಸ್ಕೊಂಡ್ರು ಅಂತ ಮನಸ್ಸಿಗೆ ಬಹಳ ಬೇಜಾರಾಗ್ಬಿಡ್ತು. ಅದು ಈ ಸಂದರ್ಭದಲ್ಲಿ ಹೇಳಕ್ಕೆ ತುಂಬ ದುಃಖ ಆಗುತ್ತೆ.
ಯಾಕಂದ್ರೆ ಪ್ರತಿಯೊಂದು ಕ್ಷಣದಲ್ಲೂ ತುಂಬಾ ತುಂಬಾ ನೋವನ್ನ ಎದುರಿಸಿಕೊಂಡು ಬಂದಿದ್ದೀವಿ. ಆ ಕ್ಷಣದಲ್ಲಿ ನಮ್ಮ ಸಾಹೇಬರು ನಮ್ಮ ಮನೆಗೆ ಬಂದು ತುಂಬಾ ಸಮಾಧಾನ ಮಾಡ್ತಾರೆ, ಧೈರ್ಯ ಹೇಳ್ತಾರೆ, ಹೆದರ್ಬೇಡಮ್ಮ, ಸತ್ಯಕ್ಕೆ ಸಾವಿಲ್ಲ, ಸತ್ಯಮೇವ ಜಯತೆ. ಸತ್ಯ ಯಾವತ್ತಿದ್ರೂ ಹೊರ ಬಂದೇ ಬರುತ್ತೆ, ಒಂದಲ್ಲ ಒಂದಿನ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಆದಷ್ಟು ನೀನು ಮುನ್ನುಗ್ಬೇಕು ಅಂತೇಳಿ ಧೈರ್ಯ ಕೊಡ್ತಾರೆ. ಅವರ ಸಹಕಾರದಿಂದ ನಾನು ಅದೇ ರೀತಿ ಉಚ್ಚ ನ್ಯಾಯಾಲಯಕ್ಕೆ ಅಂದ್ರೆ ಹೈಕೋರ್ಟ್ಗೆ ಅಪೀಲ್ ಹೋಗ್ತೀನಿ. ಅಲ್ಲಿ ಘನ ನ್ಯಾಯಾಲಯ ಅದನ್ನೆಲ್ಲ ಪರಿಶೀಲಿಸಿ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಮನಗಣಿಸಿ, ಅದರ ಮುಂದೆ ನಾವೆಲ್ಲ ಚಿಕ್ಕೋರೆ, ನ್ಯಾಯದಲ್ಲಿ ಎಲ್ಲರೂ ಸಮಾನರೇ. ಆಗ ಮತ್ತೆ ನನ್ನ ಸದಸ್ಯತ್ವ ಮುಂದುವರಿಬೇಕು ಅಂತ ಹೇಳಿ ಆದೇಶವನ್ನ ಹೊರಡಿಸ್ತಾರೆ. ಅದೇ ರೀತಿಯಾಗಿ ಜಿಲ್ಲಾ ನ್ಯಾಯಾಲಯಕ್ಕೆ ಪ್ರತಿಯನ್ನ ಕಳಿಸ್ತಾರೆ. ಆಗ ಈಗಿದ್ದಂಥ ಜಿಲ್ಲಾಧಿಕಾರಿಗಳು ಬೇಗ ಅದನ್ನ ಮನಗಂಡು ತಿಳ್ಕೊಂಡು ವಿಷಯನ ಮತ್ತೆ ಪಟ್ಟಣ ಪಂಚಾಯತಿಗೆ ರವಾನಿಸ್ತಾರೆ. ಅದೇ ರೀತಿಯಾಗಿ ನನ್ನ ಸದಸ್ಯತ್ವ ಈಗ ಮುಂದುವರಿತಾ ಇದೆ. ತುಂಬಾ ತುಂಬಾ ಖುಷಿ ಆಗ್ತಾ ಇರೋಂಥ ವಿಚಾರ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ, ಮತ್ತೆ ಯಶವಂತರಣ್ಣವರು, ಶಂಕರಣ್ಣವರು, ಬಲರಾಮಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲರೂ, ಮತ್ತೆ ಸದಸ್ಯರು, ಪತ್ರಿಕಾ ಮಾಧ್ಯಮದವರು, ನನಗೆ ಅಮೂಲ್ಯವಾದ ಮನದ ಮಾತನ್ನು ನೀಡಿದಂತಹ ನಮ್ಮ ವಾರ್ಡಿನ ಎಲ್ಲಾ ಸದಸ್ಯರಿಗೂ ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯನ್ನು ತಿಳಿಸೋದಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದೀನಿ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಆಶೀರ್ವಾದದೊಂದಿಗೆ ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯತ್ವ ಮತ್ತೆ ಪಡ್ಕೊಂಡಿದ್ದೀವಿ. 2021ರಾಗೆ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ನಮ್ಮ ಸದಸ್ಯತ್ವವನ್ನು ಅನಾಹುತ ಮಾಡಿದರು. ನಾವು ಘನತೆಯುಕ್ತ ನ್ಯಾಯಾಲಯ ಹೈಕೋರ್ಟ್ಗೆ ಹೋಗಿದ್ವಿ. ಘನತೆಯುಕ್ತ ನ್ಯಾಯಾಲಯ ನಮಗೆ ಐತಿಹಾಸಿಕ ಒಂದು ತೀರ್ಪನ್ನು ಕೊಟ್ಟಿದೆ. ನಮಗೆ ಭಾರಿ ಸಂತೋಷ ಆಗ್ತದೆ. ಎಲ್ರಿಗೂ ನಮಸ್ಕಾರ.